ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಗಾಡಿ ಹಾಕಿದೆ ಒಂದು.
ನೋಡಿದೆ.
ಬೊಲೆರೋ.
ಟ್ರಕ್ ಅಲ್ವಾ ಇದು, ಮಹೇಂದ್ರ ಬೊಲೆರೋ?
ಹಾಂ, Maxi truck.
Owner ಎಷ್ಟಾಗಿದ್ದಾರೆ ಇದು?
Owner third sir.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಫ್ರೆಶ್ ಇದೆ, ನಾಲ್ಕು ಟೈರ್ ಫ್ರೆಶ್ ಇದೆ.
ಡಾಕ್ಯುಮೆಂಟ್ಸ್ ಫ್ರೆಶ್ ಇದೆಯಾ?
ಹಾಂ.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಕ್ಲಿಯರ್ ಆಗಿದೆ.
ಎಲ್ಲ ಕ್ಲಿಯರ್ ಆಗಿದೆ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಇದು ವೆಹಿಕಲ್?
ರನ್ನಿಂಗು 1,15,000 ಹೋಗಿದೆ ಸರ್.
1.15 ಓಡಿದೆಯಾ?
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಚೆನ್ನಾಗಿದೆ.
ಮ್ಯಾಕ್ಸಿ ಟ್ರಕ್ ಅಲ್ವಾ ಇದು?
Bolero maxi truck.
Maxi truck.
ಹ್ಞೂ.
ಟೈರ್ಗಳನ್ನ?
ಟೈರು ಹೊಸದಾಗಿದೆ, ನಾಲ್ಕು ಹೊಸದು.
ಹೊಸದಾಕ್ಸಿದ್ದೀರಾ?
ಹ್ಞೂ.
ಇದು ಗಾಡಿ ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಏನಾದ್ರು ಹಾಕ್ಸಿದ್ದೀರಾ?
ನಾರ್ಮಲ್ ಇದೆ ಮ್ಯೂಸಿಕ್ಕು.
ನಾರ್ಮಲ್ ಐತೆ?
ಹ್ಞೂ.
ಇದು ಗಾಡಿ ರಿಪೇಂಟ್ ಆಗಿದೆ ಅಲ್ಲ?
ರೀಪೇಂಟ್ ಆಗಿದೆ, ಮುಂದೆ ಇಲ್ಲ, ತೊಟ್ಟೆ ರೀಪೇಂಟ್ ಆಗಿದೆ.
ಹೌದಾ, ತೊಟ್ಟಿ ಮಾತ್ರ ರಿಪೇಂಟ್ ಆಗಿರೋದು?
ಹ್ಞೂ, ಜಾಕ್ ಇದೆ.
ಆಕ್ಸಿಡೆಂಟ್ ಏನಾಗಿಲ್ಲ ಅಲ್ಲ?
ಸ್ಟೆಪ್ನಿ ಇದೆ. ಎಲ್ಲ ಇದೆ.
ಆಕ್ಸಿಡೆಂಟ್ ಏನಾಗಿಲ್ಲ ಅಲ್ಲ ಗಾಡಿ?
ಇಲ್ಲ ಇಲ್ಲ.
ಇದು ಲೊಕೇಶನ್ ಎಲ್ಲ ಐತೆ ಗಾಡಿದು?
ಬೈಲಹೊಂಗಲ್.
ಬೈಲಂಗುಲು?
ಹ್ಞೂ.
ಜಿಲ್ಲೆ ಯಾವುದು, ತುಮಕೂರಾ?
ಇಲ್ಲ, ಬೆಳಗಾಂ ಡಿಸ್ಟಿಕ್.
ಬೆಳಗಾಂ ಡಿಸ್ಟ್ರಿಕ್ಟ್, ಬೈಲಹೊಂಗಲ.
ಹ್ಞೂ.
ಎಷ್ಟು ಹೇಳ್ತೀರಾ ಇದು ರೇಟು ಗಾಡಿಗೆ?
3.55.
3 ಲಕ್ಷದ 3,55,000 ಹೇಳ್ತಿದ್ದೀರಾ?
55,000. ಹ್ಞೂ.
ಒಂದು ಫೈನಲ್ ಎಷ್ಟಿಗೆ ಆಗ್ತದೆ ಇದು?
3.40 ಫೈನಲ್ ಆಗುತ್ತೆ.
ಎಷ್ಟಣ್ಣ?
3.40.
3,40,000.
ಹ್ಞೂ.
ಫೈನಲ್ ಇದು 3.40?
ಹಾಂ.
1.55, ಅಲ್ಲಿಗೆ 15,000 ಬಿಟ್ಟು ಕೊಡ್ತೀರಾ?
ಹಾಂ.
ನಮ್ಮ ಕಡೆಯಿಂದ ಬಂದರೆ?
ನಿಮ್ಮ ಕಡೆ ಬಂದರೆ. ನಂಬರ್ ಬೇರೆ ತೊಗೊಳ್ಳಿ, ನಮ್ಗೆ ಈ ನಂಬರ್ ಹಾಕ್ಬೇಡಿ.
ಹಾಂ ಹಾಂ
ನಂಬರ್ ಹೇಳ್ತೀನಿ ತೊಗೊಳ್ಳಿ ಬೇರೆದು.
ಅದು ನಮ್ಗೆ ವಾಟ್ಸಪ್ ಮಾಡಿಬಿಡಿ ಹತ್ತು ನಂಬರು.
ಹಾಂ, ಸರಿ.
ಈಗ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರಿ.
Thank you.